ಬಾಳೆಹಣ್ಣ
ಬಾರ್ಬೇ ಕುಂದ್ರಕ.
ನೀ ಬರ್ತೀಯ, ನಾ ಬರ್ಲಿಲ್ಲ ಈಗ.
ಎಮ್ಮ ತಗೊಂಡು ದೊಡ್ಡ ದೊಡ್ಡ
ಹ್ಮ್
ಹೆಂಗ್ ಡಜನ್?
ಐವತ್ತು ರೂಪಾಯಿ.
ಐವತ್ತು.
ಐವತ್ತ
ಹಾಂ,
ಫಿಕ್ಸ್ ರೇಟ್ ನಿಂದ?
ಹಣ್ಣು ರೇಟ್ ಆಗ್ಯಾವ,
ಮೂವತ್ತು ರೂಪಾಯಿ ಅಲ್ಲನಮ್ಮ,
ಹ್ಮ್ ಮೂವತ್ತು ರೂಪಾಯಿ
ಬರಲ್ಲ ಬಿಡ್ರಿ.
ಬರಬ್ಬರಿ ಐತಿ.
ಕೊಡ್ತಾರ.
ಅಲ್ಲೇ ಪೇಟೆಗೆ ಹೋಗ್ರಿ, ಕೊಳ್ತಾ ಪೊಳ್ತಾ ಬಿಡ್ತಾವ, ತಗೊಂಬ ಹೋಗ್ರಿ.
ಹ್ಮ್ ಅಯ್ಯ, ಇಂಥ ಹಣ್ಣು ಯಾಕೆ ಕೊಳ್ತದ ಹಣ್ಣು?
ಮಿಟ್ಲಿ ಬಾಳೆಹಣ್ಣು ಪಕ್ಕ ಮಿಟ್ಲಿ.
ನೀನು ಹಂಗ ಆ ಕಡೆ ಒಂದು ಈ ಕಡೆ ಒಂದು ಮಾಡ್ತಿದಿ.
ಇಲ್ಲ, ಪಕ್ಕ ಮಿಟ್ಲಿ ಬಾಳೆಹಣ್ಣು.
ಮಿಟ್ಲಿ ಹಣ್ಣ ಮೂವತ್ತು ರೂಪಾಯಿ ಡಜನ್ ಅದಾವು.
ಏ ಗಿರ್ಜಕ್ಕ, ಬಾಯಲ್ಲಿ ಹಣ್ಣು ಬಂದಾವ.
ಮೂರು ಡಜನ್ ಯಾಕೆ ಸ್ವಲ್ಪ ತಂದ ದುಬಾರಿ ಇರೋದಕ್ಕ
ಅಯ್ಯೋ, ಇದ ಹಣ್ಣ ಮೂವತ್ತು ರೂಪಾಯಿ.
ಅಲ್ಲೇ ತಗೊಂಬರ್ರಿ.
ಯಾ ಹಣ್ಣು ಇವ ಅವು?
ಹಾ, ನೀನ ಕಾಯಂ ಇಲ್ಲಿ ತಗೊಂತೀವ ಅಂದ್ರ ನೀನು ನಮಗ ಇದು ಮಾಡ್ತಿಲ್ಲ.
ರೇಟ್ ಕಮ್ಮಿ ಇಲ್ರಿ, ಬೇಕಾದ್ರೆ ತಗೊಳ್ರಿ,
ಹಣ್ಣು
ಹ್ಮ್
ಬೇಡಾದ್ರೆ ಬಿಡ್ರಿ.
ಐವತ್ತು ಅಂತ.
ಯಮ್ಮ ಬಾಯ್ಲಿ, ಹಣ್ಣು ಬಂದವ ಬಾಯಮ್ಮ.
ಐವತ್ತಾ? ಅವ್ವ ಶಾಂತಮ್ಮ, ಐವತ್ತು ರೂಪಾಯಿ ಅಂತ ನೋಡು ಹಣ್ಣು.
ಹೋರಿ.
ನೋಡ್ಬಾ ಇವು ಹಣ್ಣು.
ಹೌದಾ ಗಿರ್ಜಕ್ಕ? ಆಕಿ ಜಗ್ಗ ದುಬಾರಿ ಹೇಳ್ತಾಳೆ ಗಿರ್ಜಕ್ಕ. ಆಕಿ ಆಕಿದ ಹೇಗೆ ಆಕಿ ನಾ ತೊಗೋಬಾರ್ದು ಅಂತ ಬರ್ತಾ ಅಂತ ಸುಮ್ಮನೆ ತೊಗೋತಾವ ನಾವು.
ಬ್ಯಾಡ ಬಿಡ್ಬೇ, ತಗೋಬೇಡ, ಸೋವಿದಾಗ ತಿನ್ನತ್ ಬಿಡ್ರಿ, ಬೇಡ
ಹಾಂ
ಕೊಡು, ಮೂವತ್ತು ರೂಪಾಯಿ ಮಾಡಿ ಕೊಡು.
ಬರಲ್ಲ.
ಸವಿ ಇದ್ದಾಗ ತಿನ್ಬೇಕಂತ ನೋಡಿ ಹೆಂಗ್ ಹೇಳ್ತಾಳ.
ಹ್ಞೂ, ದುಬಾರಿ ಇದ್ದಾಗ ಬಿಡ್ರಿ, ಸೋವಿದ್ದಾಗ ತಿನ್ರಿ.
ಹ್ಮ್ ಅಯ್ಯವ್ವ.
ಹ್ಞೂ
ಸವಿ ಇರೋದಿಲ್ಲ ಇನ್ನ, ಈಗೆಲ್ಲ ದುಬಾರಿನ ಹಾಕವು, ನೀನು
ಹಾಂ, ಮತ್ತು ನೋಡಿ ಹೇಳ್ತ ಎಲ್ಲ
ಹ್ಮ್
ದುಬಾರಿ ಮಾಡ್ಕೊಂತ ಹೋಗ್ಬೇಕು ನೀನು.
ಮಾತು ನೀವೇ ಮಾತಾಡ್ತೀರಿ.
ನಾವ್ ಎರಡು ಡಜನ್ ಬಾಳೆಹಣ್ಣು ತೊಗೊಂಡ್ ತಿಂತೇವಿ, ನೀ
ಆ ಅಯ್ಯಯ್ಯ
ಹಾಂ,
ತಗೊಂಡ್ ತಿರುಗಿ ಹೇಳ್ದಂಗ ಹೇಳ್ತಿಲ್ ನೀನು.
ಗಿರ್ಜಕ್ಕ, ಏನ್ ದೊಡ್ಡ ಬದಾವನ, ನಾಲ್ಕು ತಿಂದ್ರು ತಿಂದಂಗ ಆಗಲ್ಲ
ಇಲ್ರಿ, ಬೇಕಾ ಬೇಡ್ರಿ.
ಹೊಟ್ಟೆ ತುಂಬಂಗಿಲ್ಲ.
ಬಿಡು.
ಮಿಟ್ಲಿ
ಹೌದು, ಮಿಟ್ಲಿ ಬಾಳೆಹಣ್ಣು
ಹ್ಮ್
ಹ್ಮ್ ಹ್ಮ್ ಹೌದ್ ಬಿಡು.
ಬಾಳೆಹಣ್ಣವು, ಮಿಟ್ಟು ಬಾಳೆಹಣ್ಣು ಸಸ್ತ ಇಲ್ಲ, ಬೇಕಾದ್ರೆ ತಗೊಳ್ರಿ.
ಮೂವತ್ತು ರೂಪಾಯಿ ಮಾಡಿ ಕೊಡು ಒಂದ್ ಡಜನ್, ಒಬ್ರಿಗೆ ಒಂದ್ ಡಜನ್ ಕೊಡು.
ಬರಲ್ಲ ಬರಲ್ಲ, ಬೇಕಾ ಬೇಡ, ಬೇಕಾ ಬೇಡ ಈಗ
ಬರ್ತಾವ ತಗೋ ಅವು ಬರ್ತಾವು. ಏ, ಬೇಕಂತ ನಾವ್ ಕರ್ದೇವಿ, ಬೇಡಾಗಿದ್ರ ಕುಂದ್ರ.
ಬರಲ್ಲ ಬಿಡ್ರಿ.
ಅಲ್ವೇ, ಹಂಗ್ಯಾಕ್ ಮಾಡ್ತಿದ್ದಿ?
ಏನಯ್ಯ, ಕುಂದ್ರ ಏನಾತು?
ಏನವ ಅಲ್ಲಿ ಬಿ ಯಾವಾರ ಅಂದಿಂದ ಒಂದ್ ಹೆಚ್ಚು
ಹ್ಮ್
ಏ, ಹಂಗ ಮಾಡ್ಬೇಡವೇ ಒಂದೀಟ ತಡಿಯವ.
ಯಾವಾರ ಅಂದ್ರ ಗಿರ್ಜಕ್ಕ ಒಂದ್ ಹೆಚ್ಚು ಬರ್ತೈತಿ, ಒಂದ್ ಕಡಿಮೆ ಬರ್ತೈತಿ.
ಹ್ಮ್
ಹಾ, ಕುಂತು
ಹ್ಮ್
ನಿಮ್ಮಂಥವ್ರು ಹಿಂಗಂದ್ರೆ ಏನು ಮಾಡೋದು?
ಮಾತಾಡ್ಬೇಕ.
ನಮ್ಮ ಗಾಡಿ ಟೈಮ್ ಆಕತಿ, ಗಾಡಿ ತಪ್ಪಿಸಿದ್ರೆ ಯಾರು ಇದು ಮತ್ತೆ ರಾತ್ರಿ ಹತ್ತು ಗಂಟೆ ಮಟ್ಟ ಕುಂದ್ರಬೇಕಾಕತಿ.
ನೀನು ಒಂದ ರೇಟ ಹಿಡಿತೀವ,
ಹ್ಞೂ, ಒಂದೇ ರೇಟ್
ಹ್ಮ್
ಒಂದ್ ರೇಟ್ ಫಿಕ್ಸ್ನು.
ಫಿಕ್ಸ್. ಸೋವಿದ್ರೆ ಅಟ, ದುಬಾರಿ ಇದ್ರೆ ಅಷ್ಟೇ. ಈಗ ದುಬಾರಿ ಆಗ್ಯಾವ, ನಾವೇನು ಹೇಳ್ತೇವೆ, ಐವತ್ತು ರೂಪಾಯಿ ಡಜನ್ ಬೇಕಾ ಬೇಡ?
ಹ್ಮ್ ಕೊಡು, ಮೂವತ್ತು ರೂಪಾಯಿ ಕೊಡು.
ಯವ್ವ ತಡಿವ, ನಮ್ ಶಾಂತಮ್ಮ ಹೆಂಗ್ ಹೇಳ್ತಾಳ ಹಂಗ. ಶಾಂತಮ್ಮ ಐವತ್ತು ರೂಪಾಯಿ ಫಿಕ್ಸ್ ಅಂತ ನೋಡುವ.
ಹೋರಿ. ಆಕಿ ಇಪ್ಪತ್ತೈದು ರೂಪಾಯಿ ಆದ್ರೆ ತಗೋರಿ, ಇಲ್ಲಿಕ್ರ ಬೇಡ.
ಹ್ಮ್ ಮತ್ತ
ಹಾಂ, ಬೇಡ ಬಿಡ್ರಿ, ಬರಲ್ಲ ಬಿಡ್ರಿ,
ಹ್ಞೂ.
ವಾಯ್ ವಾ, ನೀ ಏನಾರ ದುಡ್ಡು ತಡಿ ಒಟ್ಟೆ.
ಹಂಗ ಮಾಡ್ಬೇಡ.
ಹಂಗ್ಯಾಕ್ ಮಾಡ್ತೀನಿ ನೀನು?
ಇರವ ಎರಡು ಹನಿಗೆ ಅದಾವು,
ಬರಲ್ಲ.
ಅಯ್ಯೋ ಅಯ್ಯೋ,
ಇರವ ಎರಡು ಹಣಿಗೆ ಅದಾವು, ಬರೇ ಬುಟ್ಟಿ ಮಾಡ್ಕೊಂಡ್ ಬಂದಿದಿ.
ಆ ಎರಡು ದಿನ ನಮ್ಮ ಅಲ್ಲಿ ಕೊಡೋರ ಬಿಡ್ರಿ, ನಮ್ಮ ಯಾಕೆ ತೆಗೆದು ತಿಂತೀರಿ?
ಅವ ಒಂದ್ ಒಂದ್ ಎರಡು ಡಜನ್ ಅದಾವು, ಕೊಟ್ಬಿಡು.
ಬರಲ್ಲ ಬರಲ್ಲ
ಹುಡುಗರು ತಿಂತಾವು. ಹಂಗ್ಯಾಕ್ ಮಾಡ್ತಿ ಮತ್ತ?
ಬರ್ತಾವ ಕೊಡು, ಮೂವತ್ತು ರೂಪಾಯಿ ಮಾಡಿ ಕೊಡು.
ಬರಲ್ರಿ, ಬರಲ್ಲ ಬರಲ್ಲ ಬರಲ್ಲ.
ಯಾಕೆ ಬರಂಗಿಲ್ಲ?
ಏಯ್, ಇಷ್ಟು ದಿನ ನೀವು ಕೊಟ್ಟಿಲ್ಲ ಇಪ್ಪತ್ತೈದು ರೂಪಾಯಿ,
ಈಗ ಬೇಕು ಬರಲ್ಲ, ಈಗ ರೇಟ್
ಹ್ಮ್
ಈಗ ಯಾಕೆ ಬರಂಗಿಲ್ಲ?
ಆಗ್ಯಾವ, ಈಗ ರೇಟ್ ಆಗ್ಯಾವ.
ಇವು ಮಂದಿ ತೊಗೊಳಕ್ ಕುಂತಿಂದ ರೇಟ್ ಆಗೈತೆ ಏನದು?
ಹಾಂ, ಮಂದಿ
ಹಾ
ಇಷ್ಟೇ
ತಗೊಳಂಗಿಲ್ಲ, ಪೇಟೆ ಕೇಳ್ರಿ.
ಮತ್ತ
ಸುಮ್ಮನೆ ಇಷ್ಟೇನ ಇಪ್ಪತ್ತೈದು
ಎರಡು ಎರಡು ದಿನ ಇಟ್ರೆ ಕೊಳೆ ಅಂತ ಹಣ್ಣು ತರ್ತಿರಲ್ಲ, ಹಂಗಲ್ಲ, ಎಂಟು ದಿನ ಇಟ್ರೆ ಮಣ್ಣು ಏನಾಗಲ್ಲ. ಬೇಕಾ ಬೇಡ?
ತಡಿ ಶಾಂತಮ್ಮ,
ಇವು ನಿನ್ ಕೊಳ್ತಾ ಬಿಡ್ತಾವ, ನೀನು ಕೊಟ್ಟು
ಹ್ಞೂ,
ನೀನು ಆ ಕಡೆ ಓಣಿ ಬಂದಿದ್ದಿ,
ಹೋಗಿರ್ತಿದಿ.
ಅಲ್ಬಿ ಹಣ್ಣು ಅಂದಿಂದ ಎಲ್ಲ ಕೊಳೆವ.
ಬಸವಣ್ಣನ ಗುಡಿ ಓಣಿ, ಬಸವಣ್ಣನ ಗುಡಿ ಓಣಿ ಬಂದಿದ್ದಿಲ್ಲ,
ಕೊಳೆವ.
ಒಬ್ರು ಮಾತಾಡ.
ಅವಾಗ ಮೂವತ್ತರಂಗೆ ಕೊಟ್ಟು ಬಂದಿದ್ದೆ.
ಅವಾಗ ಕೊಟ್ರಿ, ಬ್ಯಾಸ್ಗೆ ಕೊಟ್ಟಿಲ್ಲ ನಂಗೆ ಇಲ್ಲ ಹಣ್ಣು.
ಈಗ ಇಲ್ಲಿ ಗಣಪನ ಗುಡಿ ಬರೋತ್ತಿಗೆ ಮತ್ತೆ ಚೇಂಜ್ ಆದಿನ.
ನೀ ಯಾಕೆ ಹಂಗ ಮಾಡ್ತಿ?
ಗಣಪನ ಇನ್ನೊಂದು ಸ್ವಲ್ಪ
ತೆಳಗ್ ಲೋಣಿಗೆ ಒಂದ್ ರೇಟ್ ಕೊಡೋದು, ಮ್ಯಾಲ ಲೋಣಿಗೆ ಒಂದ್ ರೇಟ್ ಕೊಡೋದು, ನೀ ಯಾಕೆ ಹಂಗ ಮಾಡ್ತಿದಿ?
ಈಗ ಈಗ ಅಲ್ಲೇ ಕೇಳೋಗ, ಅಲ್ಲಿ ಕೇಳ್ಬಾ, ಇವಾಗ ಹೆಂಗೆ ಕೊಟ್ಟ ಕೇಳ್ಬಾ.
ನೋಡವ್ವ, ನೀನು ಕರೆಕ್ಟ್ ಎಲ್ಲಾರಿಗೂ ಒಂದ್ ರೇಟ್ ಕೊಡ್ಲ ಅಂದ್ರ ನಾ ನಮ್ಮ ಓಣಿ ದಾಟಿಸ್ ಕೊಡಂಗಿಲ್ಲ.
ಹಾಂ ಹಾಂ, ಕೊಡ್ಬೇಡ, ನಾನು ಕೊಡಲ್ಲ.
ಹಾ, ಈಗ ನಮಗ್ ಮೂವತ್ತು ರೂಪಾಯಿ ಮಾಡಿ ಕೊಡಬೇಕ, ಇಲ್ಲ ನಾವ್ ಬಿಡಂಗಿಲ್ಲ.
ಇಲ್ಲಿ ಬರಲ್ಲ ಬರಲ್ಲ ಬಿಡ್ರಿ, ಏ ಬಿಡ್ರಿ, ಬರಲ್ಲ
ಹಂಗ ಮಾಡ್ಬೇಡ, ಮೂವತ್ತು
ಹಾ,
ಮೂವತ್ತು ಕೊಡ.
ರೂಪಾಯಿ ಕೊಟ್ಬಿಡು.
ಇಲ್ಲ,
ಅವ ರೇಸ್ ಅದಾವ,
ಬರಲ್ರಿ ಯಾಕರ
ನೀ ಬರಲ್ಲ ಬರಲ್ಲ ಅಂದ್ರೆ
ಎರಡು ಡಜನ್
ಬರಲ್ಲ.
ನಾ ಬಿಡಂಗಿಲ್ಲ.
ಬರಲ್ಲ ಸರಿ, ಬರಲ್ಲ ಬಿಡ್ರಿ.
ಹ್ಮ್
ಯಾಕೆ ಆಡಿಸ್ತೀರಿ ಬಿಡ್ರಿ.
ಏ ಕಾಡ್ತೋ ಬರೇ ಮತ್ತೆ ಏನ್ ಮಾಡ್ತೀವಿ.
ಹೋಗ್ಲಿ ಬಿಡು ಯವ್ವ. ಈಗ ಬಾಳೆಹಣ್ಣು ಸಿಗೋಲು ಪೇಟ್ಯಾಗ ಯವ್ವ, ಆದಂಗ ಆತ್ ತಗೊಳನ್ ಬಿಡ ಯವ್ವ.
ಹಾ ಅದ್ರಾಗ ಬೇರೆ ಹುಡುಗರು ಇದು ಮಾಡ್ತಾವು,
ಹ್ಞೂ
ದುಬಾರಿ.
ಹ್ಮ್
ತೊಗೊಂಬಿಡ್ರಿ. ಮತ್ತೆ ಸಾಲಿಂತ್ರ ಬಂದ್ರೆ ತಿನ್ನಾಕ ಒಂದ್ ಬೇಕು ಅವಕ್ಕ ಹುಡುಗರಿಗೆ.
ಅಲ್ಲ ಲಸ್ಮಕ್ಕ, ಐವತ್ತಾದ್ರೂ ತಗೊಂತೀಯ ನೀನು?
ಮತ್ತೇನು ಮಾಡ್ಬೇಕು ಬಿಡ ಯವ್ವ.
ಇಲ್ಲ, ನೀನ್ ಮೂವತ್ತು ಕೊಡ್ತಂದೀವಿ, ಬ್ಯಾಡ.
ಯವ್ವ, ಈಕಿ ಬರ್ತಾ ಅಂತ ಹೇಳಿ ಈಕಿ ನೆಚ್ಚಿ ಸಂತ್ಯಾಗ ಬಿಟ್ಟು ಬಂದ್ಬಿಟ್ಟೇನ್ ಬೇ.
ಬುಟ್ಟ್ಯಾಗ ಹಣ್ಣಾಗ್ಯಾವ, ಬುಟ್ಟ್ಯಾಗ ಹಣ್ಣಿಲ್ಲ, ಅವು ಎರಡು ದಿನಕ್ಕೆ ಹುಡುಗರು ಬರ್ಲಾತಾವು.
ಎಲ್ಲಿ ಹೋಗ್ಲಿ ಈಗ ತರಾಕ?
ತಗೋ
ಅಲ್ಲ, ಐವತ್ತಂದ್ರೆ ಭಾಳ ಆಕತ್ ನೋಡು.
ಹಾಂ ಯವ್ವ, ಹೋದ್ನಿ ಅಂದ್ರೆ ಪ್ಯಾಟಿಗೆ ಐವತ್ತು ರೂಪಾಯಿ ರಿಕ್ಷಾಕ್ಕೆ ಹೊಕ್ಕೋತಿ.
ಹೋಲ್ ಬಿಡ. ಹೌದು,
ಬೇಡ ಯವ್ವ, ತಗೊಂಬಿಡ್ತೇನೆ.
ಅಯ್ಯೋ, ನೀನು ತಗೊಂತೀಯ?
ಬ್ಯಾಡ ಬಿಡ, ತೊಗೊಂಬಿಡ್ತನ್ವಾ. ಮತ್ತೆ ಬರತ್ತಿಗೆ ಹುಡುಗರು ತಿನ್ನಾಕ ಬೇಕು,
ಅಯ್ಯೋ, ಮತ್ ನಾ ಹೆಂಗ್ ಮಾಡ್ಲಿ? ಅಂತ ನೀವ ತಗೋಕತ್ರಿ, ನಾ ಹೆಂಗ್
ಹ್ಞೂ
ಏನಾತ ಕೊಟ್ಟು ಬಿಡುದೆ.
ಮಾಡ್ಲಿ?
ನನಗೆ ಕೊಡಬೇ ಅವ್ನ ಅದ ನೋಡು.
ಅಯ್ಯೋ, ಆಕಿಗೆ ಬಾ ಕೊಡಾಕ್ ಕುಂತಿಲ್ಲ ಇವ ನಮಗ.
ಆಕಿ ತಗೊಂತಾನೆ ಅಂದ್ ಬಿಟ್ಲಾಕಿ, ಕೊಟ್ಟು ಬಿಟ್ಟಾಕಿ ಅದು.
ಎಷ್ಟು? ಅಯ್ಯೋ, ಅದಾವಲ್ಲ ತಗೋರಿ ಇದ್ರಾಗ ಇಬ್ರು.
ಇಷ್ಟ್ರಿಗೆ ಆಗಂಗ್ ಕೊಡು, ಹಣ್ಣ ಇಲ್ಲಲ್ಲ ಇವ ಏಸ್ ಹಣ್ಣದಾವ.
ಬ್ಯಾಡ ತಗ, ಸಂತೆಗೆ ತರ್ತಾರ ಅವ್ರು.
ಮತ್ತು ನನಗೆ
ಈಗ ನಾ ಹೆಂಗ್ ಮಾಡೋದು? ಈಗ ಬುಟ್ಟಿ ಅಬಿಸಿ ಹೋದ್ ಬಿಡ್ತಾನೆ. ನಾನಂತೂ ಬಿಡಂಗಿಲ್ಲ, ಒಟ್ಟು ಬಿಡಂಗಿಲ್ಲ.
ಅಲ್ರಿ, ನೀವು ಸಂತೆಗೆ ತಂಬರ್ರಿ, ಅಲ್ಲಿ ಸಸ್ತ ಅದಾವ ಅಂದಾರ, ಅಲ್ಲಿ ತಂಬರ್ರಿ. ಅವ್ರು ದುಬಾರಿ ಆದ್ರೆ ತಗೊಂಡಾರ.
ಅಯ್ಯೋ, ಅದ ಹೆಂಗ ಮತ್ತೆ ನಮಗೂ ಬೇಕೀಗ?
ಹಾಂ, ಇಲ್ಲ ಇಲ್ಲದ ಏನು ಮಾಡ್ತೀವಿ?
ನೀವ್ ಒಬ್ರಿಗೆ ಕೊಟ್ಟು ಒಬ್ರು ಬಿಡೋದ್ ಹೆಂಗ?
ಸಾಕಾದ್ರಾಗ ಅಡ್ಜಸ್ಟ್ ಮಾಡ್ಕೇಳ್ರಿ.
ಇದ್ರಾಗ ಒಂದ್ ಎರಡು ಎರಡು ಕೊಡ್ತಾಳೆ ಬಿಡು, ಮತ್ತೇನ್ ಮಾಡೋದು? ಜಗಳ ಗಂಟದ ಆಕಿ,
ಅಂದ್ರದಾಗ ಅದೇ ತಗ
ಹ್ಞೂ
ಅಯ್ಯವ್ವ,
ಜಗಳ ಮಾಡ್ತಾ ಆಕಿ.
ನಮ್ಮ ಮನ್ಯಾಗ ಯವ್ವ, ನಾ ಏನು ಬಡ್ಡಿ ಎಲ್ಲ ಬದುಕ
ಈಗ ಹೆಂಗ್ ನಮಗ ಬುಟ್ಟಿ ಬೇಕು ನೋಡು.
ತಗೊಂಬರ್ರಿ, ರೊಕ್ಕ ತಂಬರ್ರಿ ದೇವ್ರ,
ನಮ್ಮ ಮನ್ಯಾಗೆ ಬೀಗರು ಬರೋರಿದ್ರ.
ಹ್ಮ್
ಹ್ಞೂ
ರೊಕ್ಕ.
ರೊಕ್ಕ ಯವ್ವ, ಈ ಮುಂದಿನ ವಾರ ಬರ್ತೀಯಲ್ಲ
ಹಿಡಿ.
ಅಯ್ಯಯ್ಯೋ, ಕೊಡ್ರಿ ಯಾಕರ.
ಯವ್ವ. ಐದ್ನೂರು ನೋಟ್ ಐತ್ವ, ನಾ ಬಳಸೋದಿಲ್ಲ ನೋಡ. ನಮ್ಗೆ ರೊಕ್ಕ ಈಡಾಗೋದಿಲ್ಲ ಐದ್ನೂರು ನೋಟ್ ಬಳಸಿದ್ರ.
ಐದ್ನೂರ್ ನೋಟ್ ಬರ್ಸಿದ್ರ ನೀರಾಗೆ ಹೊಕ್ಕವು.
ತಂದು ಚಿಲ್ಲರೆ ಇಲ್ಲದ
ಹ್ಞೂ
ನೀನೇ ಬರ್ ಬರ್ದಂತೆಕೆಲ್ಲ ಇಲ್ಲ, ವಾರ ಬರ್ತಿದ್ದಿ,
ಕೊಡ್ರಿ.
ಏನಾಗೋದಿಲ್ಲ, ಮುಂದಿನ ವಾರ ಕೊಡ್ತೇನೆ.
ಎರಡು ದಿನಕ್ಕೊಮ್ಮೆ ಬರ್ತಿದ್ದಿ. ಹಾ ಕೊಡ್ತೇವಿ.
ಈಗ ನಿಮ್ಗೆ ಐದು ರೂಪಾಯಿ ಕಮ್ಮಿನೂ ಕೊಟ್ಟು ಉದ್ರಿನೂ ಕೊಡ್ಬೇಕಾ?
ಏನ ತೋರೇವ, ಅದೇ
ಹಾಂ,
ಏನ?
ಸತತ ಕೊಡ್ತೀಯ ಅಂತ ನಾವು ಸುಮ್ಮನದೇವಿ. ಹೋದ್ರ ಶಾಂತಮ್ಮ.
ಈಗ ನಿನ್ಗೊಂದು ಐತೆ, ಎರಡು ಐತೆ.
ಖರೆ ರೀ, ಕೊಟ್ಟು ಹೋಗ್ತಾಳ, ಉದ್ರಿ ಕೊಡ್ತಾಳ.
ಹ್ಞೂ
ಹಾ ಈಗ ನಮಗ ಹಂಗ ಮಾಡಾಕುಂತಾಳ
ಹ್ಞೂ, ಹಂಗೆ ಮಾಡ್ತಾಳೆ ಇವತ್ತು.
ಸಾಕನ?
ಇದ್ರಾಗೇನ ಎರಡು ಹಣ್ಣು ಕಡಿಮೆ ಇದ್ದಂಗೆ ಅದಾವು.
ಇನ್ನೊಂದು ಜಾಸ್ತಿನೇ ಐತಿ.
ಹ್ಞೂ ನೋಡು, ಒಂದು ಜಾಸ್ತಿ ಐತಂತ
ನೋಡ. ನನಗ ಇನ್ನು ಕಡಿಮೆ ಆಗ್ಯಾವ, ಹುಡುಗರಿಗೆ
ಎಲ್ಲ ಅನ್ಸಿರಂಗಿಲ್ಲ,
ಬಂದಾಗ ಇನ್ನೊಮ್ಮೆ ಕೊಡ್ತಂತ.
ಜಾಸ್ತಿ ಐತಿ.
ನಕ್ಕಿ ಮುಗ್ದಿಂದ ಹೋತಾಳ.
ಅಂತಾಳವ ಯವ್ವ.
ಹ್ಮ್
ಇವ ಇವ ಹುಷಾರಿನ ತಗೋಬೇಕು ಇನ್ನೊಮ್ಮೆ ನಾವು ಹಣ್ಣು.
ಹೌದು, ಎಣಸ್ ಎಣಸ್ ಎಣಸ್
ಆಕಿ ಇಲ್ಲಡ ನಾಳೆ
ನೀನು
ತಗೋಬೇಕು.
ಬರ್ತಾಳ, ನಾ ಎರಡು ಎರಡು ಹಣ್ಣು ಹೆಚ್ಚಿಗೆ ಇಸ್ಕರಕಿ ಕೂತ ಆಕಿ ಹಂಗೆ ಹಾಕಿ ಹೋಗ್ತಾಳ.
ಹ್ಞೂ ಹಂಗ ಮಾಡು. ಹಾಂ,
ಹ್ಞೂ,
ನೀನು
ಹಂಗ ಮಾಡು.
ಕೊಡಲ್ಗೆ.
ಫುಲ್ ಬುಟ್ಟಿದ್ದಾಗ ನಮ್ಮ ಓಣಿಗ್ ಬಾ.
ಹ್ಞೂ
ನೀ ಸುಮ್ಮನೆ ಅಲ್ಲೇ ಟೇಷನ್ ಹತ್ರ ಮನೆ ಇದ್ರೆ ಬೂ ಅಲ್ಲೇ ಇಳಿಸ್ತಿದ್ನಲ್ಲ, ನಡ ಊರಾಗ ಬಂದ್ಬಿಟ್ಟಿರಿ.
ಸೀದಾ ನಡ ಊರಿಗೆ ಬಾ ನೀನು, ಟೇಷನ್ ಅಂತ
ಅಯ್ಯೋ ಅಯ್ಯೋ,
ಹ್ಞೂ,
ಹೋಗ್ಬೇಡ, ಅಲ್ಲೆಲ್ಲ ತಗೊಂತಾರ.
ಅಲ್ಲ, ಈಕಿ ಬಾಳೆಹಣ್ಣು ತಗೋಬೇಕಂದ್ರ ಟೇಷನ್ ಅಂತೆಲ್ಲ ಮನಿ ಮಾಡ್ಬೇಕು
ನಮ್ಮ
ಮನೆ ಮಾಡ್ಬೇಕಾಯ್ತು
ನಾವು.
ಹ್ಞೂ
ಅಂದ್ರೆ ಅಲ್ಲಿಂದ
ಬೇಸಿರ್ತೀವ.
ಹೆಂಗವ ಲೆಕ್ಕ?
ಇಲ್ಲಿ ಬರಕ್ಕೆ ಖಾಲಿ ಆಗಿಬಿಡ್ತೈತಿ. ಅಲ್ಲಿಂದ ಇಲ್ಲಿ ಬರದ್ರೆ ಖಾಲಿ ಆಕತಿ.
ಹ್ಞೂ
ಇನ್ನೊಮ್ಮಿಂದ ಬಂದ್ರ ಫಸ್ಟ್ ಬಸಂದ್ರ ಗುಡಿ ಓಣಿ ಬಾ, ಆಮೇಲೆ ಗಣಪನ ಗುಡಿ ಓಣಿ ಹೋಗುವಂತಂತ.
ಮತ್ತು ಅಲ್ಲಿ ಬರ್ಬೇಕಾರೆ ದಾರ್ಯಾಗ ಮಂದಿ ಕೇಳಿದ್ರೆ ಏನನ್ಲಿ?
ನಾ ಯವ್ವ ತಡಿವ, ಅವ್ರು ಒಂದಿಟ್ಟು ಜಗಳ ಗಂಟ್ರದಾರ, ಮೊನ್ನೆ ಜಗಳ ಮಾಡಿರವ್ರು,
ಬಸವನ ಗುಡಿಗೆ ಹೋಗಿ ಬಂದು ಅಲ್ಲ, ಏನು
ಹಣ್ಣು ಕೊಟ್ಟು ಬರ್ತಾನೆ ಅಂತ
ನಾನೀಗ ಕೊಟ್ಟು ಹೊಕ್ಕನಿ ಅಂತ ಹೇಳ.
ವ್ಯಾಪಾರ ಮಾಡಕ್ಕೆ ಬಂದಿ ಏನು ಎದಕ್ಕೆ ಬಂದಿ ಅಂತ ಕೇಳ್ತಾರ.
ಹ್ಞೂ
ಹ್ಮ್ ಯಾರು ಕೇಳಂಗಿಲ್ತೋ ಅವ್ರೇನಂತಾರ.
ಕೇಳಿದ್ರ ಕೇಳ ಚಂದಂಗ ಹೊಂಟೆ
ಸರಿ, ಹ್ಞೂ, ಕರಿ.
ಬಾ ಬಾ ಶಾಂತಮ್ಮ, ಬಾ ಬೇಸಿ
ಏಸಂತ ನೋಡು.
ಹ್ಞೂ, ಚಲೋ ಗಿರ್ಜಕ್ಕ, ದುಬಾರಿ ಅದಾವ ಹಣ್ಣು.
ತೂಕದ ಹಣ್ಣು ಕೊಟ್ಟ ಹಾಕಿ. ಹಾ
ಹ್ಞೂ, ಹಣ್ಣು ದುಬಾರಿ ಅದಾವು.
ಹೌದು.
ಹಂಗ ನಾವು ನೆಟ್ಟ ಕುಂತ್ರ.
ಶಾಂತಮ್ಮ, ಎಪ್ಪತ್ತು ರೂಪಾಯಿ ಕೆ ಜಿ ಇವು ಪೇಟ್ಯಾಗ.
ಹ್ಞೂ, ಹೌದಾ ಲಕ್ಷ್ಮಕ್ಕ? ದುಬಾರಿ
ಹ್ಞೂ
ಹಾ
ಇವು ಇವು ಹಣ್ಣು
ಇನ್ನೇನು,
ಹಣ್ಣು ಭಾಳ ಚಲೋ ಐಕಿ.
ದುಬಾರಿ. ಹ್ಞೂ
ಆಮೇಲೆ ಸುಗರ್ ಇದ್ದರು ತಿನ್ಬೋದಂತೀವ.
ನಾನು ಒಗ್ಯಾಣದವು. ಮತ್ ನೀವಂತ ಹಣ್ಣು ತಗೊಂಡ್ರಿ, ನಮ್ ಹಂಗದವು ಹಣ್ಣು.
ಹ್ಮ್
ನಾ ಹೊಕ್ಕನವ, ನನ್ ಕೆಲ್ಸ ಐತೆ ಮನ್ಯಾಗ, ನಾ ಹೊಕ್ಕನಿ.
ಹ್ಮ್
.
ಶಾಂತಮ್ಮ.
ಗಿರ್ಜಕ್ಕ ಇಷ್ಟು ಜಿಬ್ ಅದಾಳವ, ಒಟ್ಟ ರೊಕ್ಕ ಖರ್ಚಾಗ್ಬಾರ್ದು ನೋಡು.
ಹಾ, ಹೌದು. ಹಿಂಗ ಮಾಡ್ತಾ ಆಕಿ ಏನ್ ಓಣ್ಯಾ ಬಂದಿರ್ತಾವ ಏನೇನು ಬರ್ರಿ ಅಂತ ಬಂದ್ ಕುಂದಿರ್ತಾಳ, ಏನೇನು ತಗೊಳಂಗಿಲ್ಲ.
ಹಾಂ. ಹ್ಞೂ ಹ್ಞೂ ಕೊಡೋರ್ನ ತಗೊಳ್ಳೋರ್ನ ಬರೇ ಪಿಕಿ ಪಿಕಿ ನೋಡೋದು.
ನೋಡೋದು.
ಒಂದು ಹತ್ತು ರೂಪಾಯಿ ಖರ್ಚು ಮಾಡಿ ತಗೊಳಕ್ಕೆಲ್ಲ.
ಈಗ ಯಾವಾಗಿದ್ರು ತಗೊಂಡೇಲಕ್ಕಿ ಕಾಯಿಪಲ್ಲೆನು ಬರ್ರಿ ಅಂತಾಳ, ನಮ್ಮನ್ನ ಒದರ್ತಾಳ, ಮತ್ ಹೋಗೇ ಬಿಡ್ತಾ.
ಹ್ಞೂ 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 ಹೋಗಿ ಬಿಡ್ತಾ. ರೇಟ್ನು ಮಾಡ್ತಾಳ.
ರೊಕ್ಕನ ಇರಂಗಿಲ್ಲ ಅಲ್ಲ ರೊಕ್ಕ.
ಹಾಂ, ಹಂಗೆ ಮಾಡ್ತಾಳವ.
ಹ್ಮ್ ಮಾಡ್ತಾಳ.
ಅಲ್ಲ, ಆಕಿ ಯಾರು ಕೊಡ್ರಿ ಲಕ್ಷ್ಮಕ್ಕ
ಹ್ಮ್
ಹ್ಞೂ ಹ್ಞೂ ಹ್ಞೂ
ತೊಗೊಂಡು ತಿಂತಾಳ. ರೊಕ್ಕ ಕೈ ಬಿಚ್ಚಿ ಏನೇನು ಮಾಡಿ ಮನ್ಯಾಗ ಮಕ್ಳದವು ಎರಡು, ಅವು ತೊಗೊಂಡು ತಿನ್ಸ್ಬೇಕನ್ನಂಥದ್ದಿಲ್ಲ.
ಹ್ಮ್ ಹ್ಮ್
ತಾವು
ಇಲ್ಲ ಇಲ್ಲ.
ಹ್ಞೂ
ತಿಂದಿರ್ತೈತಲ್ಲ, ಆ ಮಂದಿದು ಎದಕ್ಕೆ ಬೇಕು, ಮಕ್ಳದ್ದು ಎದಕ್ಕೆ ಬೇಕಾಗೈತಿ ಅದಕ್ಕೆ?
ಹ್ಮ್ ಹೌದು.
ಅಲ್ಲ, ಇಪ್ಪತ್ತೈದು ರೂಪಾಯಿ ನಾ ಕೊಡ್ತೇನವ,
ಹ್ಞೂ
ಹ್ಮ್
ಹ್ಞೂ
ಇಪ್ಪತ್ತೈದು ನೀ ಹಾಕು, ಅರ್ಧ ಅರ್ಧ ತಗೊಳ್ಳೋಣ ಅಂತಾಳಂತ ಮಾಡೇನಿ ಗಿರ್ಜಕ್ಕ.
ಹಾ, ಅನ್ನಂಗಿಲ್ಲಕಿ, ಬಾಳ ಇದ ಆಕಿ.
ಅನ್ಲೇ ಇಲ್ಲ, ಹಂಗ ಎದ್ದು ಹೋದ್ಲು. ಹ್ಞೂ ಅದ ಅಂತ ಬಿಸಿ ಹೋಲ್ ಬಿಡು.
ಈಗ ನೀವು ಕೊಡು ನೋಡ್ರಿ, ಈಗ ಕೊಡು ನೋಡ್ರಿ, ತೊಗೊಂಡು ನಾವು ಹೊಕ್ಕ ಮನೆಗೆ.
ಹ್ಮ್ ಅದಕ್ಕ ನಾ ಏನ್ ಹೇಳಿನಿ, ಸಮಾಧಾನ ಮಾಡಿದೆ ಆಕಿಗೆ.
ಹ್ಞೂ
ಮತ್ ಇಷ್ಟ್ರು ತಗೊಂಡಾರ ಅಂತೇಳಿ ಅದಕ್ಕೊಂದ್ ಇದು ಮಾಡ್ತಾಳ. ಇವ ಇದ್ರಾಗ ಒಂದ್ ಎರಡ್ ಎರಡ್ ತಗೊಳನ್ ತಗೋರ ಅಂದ್ವಿಲ್ವ ನಾವು.
ಹ್ಞೂ
ಹ್ಞೂ
ಅದಕ್ಕ ಮತ್ ನ್ಯಾಯ ಮಾಡ್ತಾ ಆಕಿ ನಿಂತ. ಶಾಂತಮ್ಮ, ಲಕ್ಷ್ಮಕ್ಕ ಓ ಸಣ್ಣ ತಗೊಂಡ್ ಹೋದ್ಲು, ಬುಟ್ಟಿ ಬರತ್ಕೆ ಬರ್ರನ ಕಸ್ಕೊಂತಾಳ ಆಕಿದು.
ಹೋರಿ. ಆಕಿ ಅಷ್ಟು ತೊಗೊಂಡ ಹೊಕ್ಕಳ ಗಿರ್ಜಕ್ಕ, ಮಂದಿಗೆ ಏನು ಕೊಡಂಗಿಲ್ಲ.
ಹ್ಮ್
ಆಕಿ ಆಕಿ ಅಷ್ಟು ತನ್ನ ಸ್ವಾರ್ಥ ತಾನು.
ತ್ರೀ. ಹ್ಞೂ
ಹಣ್ಣು ನಿನ್ನೆ ಹಣ್ಣು ಬಂದವು, ಒಂದಿಟ್ಟು ಹಣ್ಣು ತಗೋಕ್ ಹೋದ್ರ ಕೈಯಾನ ಹಣ್ಣು ಕಸ್ಕೊಂಡಂಗ ಮಾಡ್ತಾಳ. ನಾವೇನು ಹಣ್ಣು ಏನು ಕಂಡ್ರಕ್ಕಿಲ್ಲನ? ಹಾ, ಏನು ಯವ್ವ ಯವ್ವ ಒಲ್ಲಿವ ನಾನು ತೀರ ಹೆಂಗದು.
ಪರಕ್ಕ
ಬಾರ ಗಿರ್ಜಕ್ಕ, ಏ ಬಾ.
ಪರಕ್ಕ, ಈ ಕೈ ಏನ್ ಮಾಡಕತ್ತೇವ?
ಹ್ಞೂ ಬಾರವ್ವ ಕುಂದ್ರು. ನಾನು ಜೋಳ ಹಸ್ ಮಾಡಕತ್ತಿದ್ದೆ.
ಹೌದನ?
ಹ್ಞೂ ಕೆಲಸ ಆಗಿತ್ತಾ?
ಹ್ಮ್ ಆಗಿತ್ವಾ, ಕೆಲ್ಸ ಆಗಿತ್ತು.
ಹ್ಞೂ ಹ್ಞೂ ಹಣ್ಣು ಹಣ್ಣು ಮತ್ತೆ ಯಾರ್ಯಾರು ತಗೊಂಡ್ರಿ?
ಆ, ನಿನ್ನೆ ಹ್ಮ್
ನಾ ಎದ್ದು ಬಂದಿಂತ್ರ.
ಯಾರಿಲ್ವಾ, ನಾನು ಲಕ್ಷ್ಮಕ್ಕ ಅಷ್ಟ ತಗೊಂಡ್ವಿ, ನೀ ಪಿರಗ್ಗನ ಎದ್ದು ಬಂದ್ಬಿಟ್ಟಿವ.
ಹ್ಞೂ ಅಯ್ಯೋ ಅಯ್ಯೋ ನೋಡ್ತೀನಿ ಲಕ್ಷ್ಮಕ್ಕ ಹೆಂಗೆ ಮಾಡಿದ್ಲು. ನಾನು ಹಣ್ಣು ತಗೊಂಡ್ರ ತಡಿ ಹುಡುಗರಿಗೆ ಅಂದ್ರ ಕೈಯಾನ ಹಣ್ಣು ಕಸ್ಕೊಂಡಂಗ ಮಾಡಿದ್ಲಂಗ.
ಹ್ಮ್ ಆಕಿ ಹಂಗ ಮಾಡ್ತಾಳ, ಯಾರ್ ದಿನಸ್ ಬಂದ್ರು ಬಾಗಲಾಗ ಹಂಗ ಮಾಡ್ತಾ ಆಕಿ.
ಹ್ಞೂ ಹ್ಞೂ ಅದಕ್ಕೆ ನಾನು ಒಗ್ಯಾಣದವಂತೆ ಒಗ್ಯಾಣದ ಯಾವ ಮಾಡಿ ಬಂದಿವ ಹೆಂಗೆ ಮಾಡ್ದಂಗೆ ಮಾಡಿದ್ವ. ಕರಿಯರ್ ನಾವು ತಗೊಳಕ್ಕೆ ಹಾಕಿ ಏನಾರ ಯಾಕೆ ಬರಲಿ, ಬರೇ ಮುಂದೆ ನಾನ ತಗೊಂಡ್ರೆ ನಾನ ತಗೊಂಡ್ನಿ ಅಂತಾಳ.
ಹ್ಮ್ ಆಕಿ ಹೌದು. ಎಂತ ಲಘು ಬರ್ರಿ ಅಂತ ಕರ್ತಾಳ, ಲಘುನ ಬುಟ್ಟಿ ಬರತ್ಕಿನ ಲಘೂನ ಒಂದ್ ಚಲೋದೊಂದ್ ಹಣಿ ಹಾರ್ಸ್ಕೊಂಡಾಕಿ ಏನಾರ ಕಾಯಿಪಲ್ಲೆ ಬಂದಿದ್ವು ಅಂತ ಲಘುನ ತಗೊಂಡ್ ಹೋಗ್ಬಿಡ್ತಾಳ.
ಹ್ಞೂ ಹ್ಞೂ ಕಾಯಿಪಲ್ಲೆ ಅಂತಲ್ಲ, ಒಂದು ಅರ್ಬಿ ಇಡ್ಲಿ, ಒಂದು ಏನಾರ ಬರಲಿ, ಒಂದು ಹಣ್ಣು ಬರಲಿ, ಒಂದು ಚಾಪಿ ಬರಲಿ, ಒಂದು ಕೋದಿ ಹೊಲ್ಯಾಕ ಬರ್ತಾರ, ಕೋದಿ ಹೊಲ್ಯಾಕ ಬರಲಿ, ಕರಿಯರ್ ನಾವು ತಗೊಳಕ್ಕೆ ಹಾಕಿ, ಕರಿಯರ್ ನಾವು ತಗೊಳಕ್ಕೆ ಹಾಕಿ.
ಎಲ್ಲ. ಹೌದು. ಹ್ಮ್ ತಗೊಳಕ್ಕೆ ಆಕಿ. ಆಮೇಲೆ ರೊಕ್ಕ ಕೊಡ್ರಿ ಅಂತ ಮೊನ್ನೆ ಬಾಳೆಹಣ್ಣು ತಿಂತಾಳ ನೋಡ್ತಿ ಆಕಿನ. ಒಲ್ವಾ ನೂರು ನೋಟ್ ಐತಿ, ನಾ ಎಲ್ಲಿ ಮುರ್ಸಾಕ್ ಹೋಗ್ಲಿ ಅಂದ್ರ ಆಕಿ ಹಂಗ ಪುಕ್ಷಟಿಂದ ಬಂದಿರ್ತಾವನ ಹಣ್ಣು.
ಉದ್ರಿ ಹೇಳ್ತಾಳ.
ಹ್ಞೂ
ನಾನು ಇಲ್ಲೇ ಮರ್ಕಟ್ನ್ಯಾಗ ನೂರು ರೂಪಾಯಿ ಇಟ್ಕೊಂಡ್ ಬಂದಿದ್ದೆ.
ಹಾ
ಕೊಟ್ರ ತಡಿ ಏನಾತು, ಇಲ್ಲೇ ನಾವು ಓಣ್ ಬಾಗಲ್ದಾಗ ಗಿರ್ಜಕ್ಕ ಪಾರಕ್ಕ ಲಕ್ಷ್ಮಕ್ಕ ಇರ್ತೇವೆ ಅಂತೇಳಿ ಆಕಿ ಹಣ್ಣು ಹಿಂಗೆ ಮಾಡಿ ಹಿಂಗೆ ಕಸ್ಕೊಂಬಿಟ್ಲಲ್ಲ.
ಹ್ಮ್
ನನಗೆ ಬೇಜಾರಾತು. ಅದಕ್ಕೆ ಸುಮ್ಮನೆ ಎದ್ದು ಬಂದಿವ ನಾನು.
ವಾ, ಆಕಿ ಹಣ್ಣಕಿ ಭಾಳ ಚಲೋ ಇಲ್ಲೇರ.
ಹಣ್ಣಿಗೆ ಚಲೋ ಈಕಿ ನಮ್ಮ ಕುಟಾಗಿರ್ತಾರಲ್ಲ, ನಾವು ಮೂರು ಮಂದಿ ಒಲೆಗುಂಡು ಅಂತ ಅಂದಿದ್ವಲ್ಲ, ಆಕಿ ಒಲೆಗುಂಡು ಹಗರಿಲ್ಲ.
ಹಾ, ಹೌದವ್ವ, ಸುಮಾರು ಮಾಡ್ಬಿಡ್ತಾ.
ಹಂಗೆ ಮಾಡಿ ಬಂದ. ಶಾಂತಕ್ಕಗೂ ಹಣ್ಣು ಸಿಗ್ಲಿಲ್ಲ, ನನಗೂ ಹಣ್ಣು ಸಿಗ್ಲಿಲ್ಲ. ನಿನಗೆ ಈ ಸರ ಸಿಕ್ಕು, ಮೂರು ಡಜನ್ ತನ್ನ ತೊಗೊಂಡು ಹೋಗ್ಬಿಟ್ಲವ.
ಅವ್ವ, ಓಸು ತಗೊಂಡ್ವಾ ಮತ್ ನಾನು ಬರಗ್ಗನ ತಗೊಂಡಂತ ನನಗೂ ಒಂದ್ ದಿವ್ಸ ಬಂದ್ವು.
ಹ್ಞೂ ಅಲ್ಲ, ನಿನ್ಗೆ ಆ ಸರ್ ಸಿಕ್ಕು, ನನಗೆ ಹುಡುಗರು ಬಂದು ಯವ್ವ ಹಣ್ಣು ಯವ್ವ ಹಣ್ಣು ಅಂದುವ.
ಹಾ,
ಮತ್ ಅಲ್ಲ ಇರ್ಲಿ, ನೀ ಹಿಂಗೆ ಅಂತಿದ್ಯಾ?
ಏನ್ ಅದ್ ತಗೋ ಇರಾ ತಗೊಂಡನೆ. ತಗೋ, ಏನ್ ಅನ್ನಕ್ ಹೋಗ್ಬೇಡ.
ಹ್ಞೂ
ಮತ್ ನಾಳೆ ಮತ್ ಅದಕ್ಕೂ ಸಿಟ್ ತಿಳ್ಕೊಂತ ಆಕಿ ಯಾಕೆ ತಗೊಂಡ್ರು ಅವ್ನು ಹೋಗಲಕ್ಕ.
ಹೆಂಗಂತಿ ಬೇ, ಓಣಿ ಬಾಗಲ್ದಾಗ ಅನ್ನಕ್ ಬರ್ತೈತೇನ್ ಬೇ ಕಸ್ಕೊಂತ ಹಣ್ಣು.
ಏನ್ ಅನ್ನಂಗೆ ಹೌದು. ಅಲ್ಲ, ಆಕಿ ಬ್ಯಾಳ ಚಲೋ ಆಕಿ ಓಣ್ಯಾಗ ಎರಡ್ ದಿನಕ್ಕೊಮ್ಮೆ ಬರ್ತಾ ಅಂತ ಬಿಟ್ಟಾಳ ಈಕಿನ್ನ.
ಹ್ಮ್ ಆ ಹಣ್ಣಲ್ಲ, ಹಣ್ಣಿಕ್ಕಿ ಬುಟ್ಟಿನ ಕಸ್ಕೊಳಕ್ ಹೋಗ್ತಾಳ ಹಂಗ.
ಮತ್ತೆ ಯಾರ ಆಗಿದ್ರ ಈಕಿನ್ನ ಅದ ಮತ್ತೆ ಯಾರಾದ್ರೂ ಈಕಿನ ಹಣ್ಣ ಕೊಡ್ತಿದ್ರ.